ಆದ್ರೂ ಈ ಥರ ದನ ಹೊಡೆದಂಗೆ ಹೊಡೆದಾರ್ರಿ. ಜೀವ ಹೋಗಿದ್ರೆ ಯಾರು ವಾಪಸ್ ಕೊಡ್ತೀರಿ ಸರ?
ಕೊಟ್ಟಿಲ್ಲ, ಲಂಚ ಕೊಟ್ಟಿಲ್ಲ ಅನ್ನುವಂಥ ಒಂದು ಕಾರಣಕ್ಕಾಗಿ ಪೊಲೀಸ್ ಸಿಬ್ಬಂದಿಯವರು ಅವನ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಯನ್ನು ಮಾಡಿದ್ದಾರೆ.
ಅವ್ರು ಯಾರ್ಯಾರು ಏಳೆಂಟು ಜನ ಬಂದಾರಲ್ರಿ, ಎಲ್ಲಾರನ್ನೂ ಡಿಸ್ಮಿಸ್ ಮಾಡ್ಬೇಕ್ರಿ ವಿತ್ ಸಿ ಪಿ ಐ ರೀ. ಎಲ್ಲರೂ ಡ್ರಿಂಕ್ಸ್ ಮಾಡಿ ಬಂದಾರ್ರಿ. ಏನಾದ್ರೂ ಆಗ್ಲಿ ಅಂತ ವಾಪಸ್ ಹೋಗೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಹೊಡೆದಾರ್ರಿ. ಡೈರೆಕ್ಟ್ ನನ್ನ ಮೇಲೆ ಹಲ್ಲೆ ಮಾಡಕ್ ಬಂದಾರ. ನನ್ನ ರೂಮ್ ಎಲ್ಲ ಚೆಕ್ ಮಾಡ್ರಿ, ಮೊಬೈಲ್ ತೊಗೊಂಡು ಹೋಗ್ಯಾರ್ರಿ ರೂಮ್ದಾಗಿನವ್ರಿ. ವರ್ತನೆ ನೋಡ್ಬೇಕ್ರಿ ಸರ್, ರಾಕ್ಷಸರ ಟೈಪ್ ಅದಾರ್ರಿ ರಾತ್ರಿ ರೀ. ಅವತ್ತಿಂದ್ರ ನಾ ಡಿಸೈಡ್ ಮಾಡೀನಿ ರೀ, ಯಾವತ್ತು ಪೊಲೀಸರು ನಂಬಾರ್ದು ಅಂತ ಹೇಳ್ರಿ ಸರ್.
Police ಇಲಾಖೆ ಕೆಟ್ಟದ್ದಲ್ಲ, ಅದರಲ್ಲಿ ಕೆಟ್ಟ ಇವು ಸಿಬ್ಬಂದಿ ಏನಾದ್ರಲ್ಲ ಅವ್ರಿಗೊಂದು ಎಕ್ಸಾಂಪಲ್ ರೀ, ಶಿಕ್ಷೆ ಆಗ್ಬೇಕಂತೇಳಿ.
ಪೊಲೀಸರ ವಿರುದ್ಧ ಬೀದಿಗಿಳಿದ ಮಾಜಿ ಸೈನಿಕರು ಮತ್ತು ಕಾನೂನು ವಿದ್ಯಾರ್ಥಿಗಳು. Independent sangram news ಗೆ ಸ್ವಾಗತ. ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಜಿ ಸೈನಿಕ ಮತ್ತು ಕಾನೂನು ವಿದ್ಯಾರ್ಥಿಯಾದ ರಾಮಪ್ಪ ನಿಪ್ಪಾಣಿರವರ ಮೇಲೆ ಧಾರವಾಡ ಉಪನಗರ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಮಾರಣಾಂತಿಕ ಹಲ್ಲೆ ಮತ್ತು ದೌರ್ಜನ್ಯ ಮಾಡಿದ್ದಾರೆ. ಅಲ್ಲದೆ ಸಿಸಿಟಿವಿ ಕ್ಯಾಮೆರಾಗಳ ಹಾರ್ಡ್ ಡಿಸ್ಕ್ ಮತ್ತು ನಾಲ್ಕು ಮೊಬೈಲ್ಗಳನ್ನು ಸಾಕ್ಷಿನಾಶ ಮಾಡುವ ಉದ್ದೇಶದಿಂದ ಬಲವಂತವಾಗಿ ವಶಪಡಿಸಿಕೊಂಡಿದ್ದಾರೆ. ಉಪನಗರ ಪೊಲೀಸ್ ಠಾಣೆ ಸಿಪಿಐ ದಯಾನಂದ್ ಎಸ್ ಪೊಲೀಸ್ ಅಧಿಕಾರಿಯು ಸಹ ಮಾಜಿ ಸೈನಿಕನ ಕುಟುಂಬದ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಮಾಜಿ ಸೈನಿಕರು ಮತ್ತು ಕಾನೂನು ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿಗಳ ಮೂಲಕ ಗೃಹ ಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾನೂನು ವಿದ್ಯಾರ್ಥಿಗಳ ಸಂಘದ ಸದಸ್ಯರು, ಮಾಜಿ ಸೈನಿಕರ ಸೇವಾ ಶಕ್ತಿ ಫೌಂಡೇಶನ್ ಮತ್ತು ಬೆಳಗಾವಿ ಜಿಲ್ಲೆ ಮಾಜಿ ಸೈನಿಕ ಸಂಘಟನೆಗಳ ಮಹಾ ಒಕ್ಕೂಟದ ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು.
ಮೊನ್ನೆ ಧಾರವಾಡದಲ್ಲಿ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಮಾಜಿ ಸೈನಿಕ ರುದ್ರಪ್ಪ ನಿಪ್ಪಾಣಿ ಅವರ ಮೇಲೆ, ರಾಮಪ್ಪ ನಿಪ್ಪಾಣಿ ಅವರ ಮೇಲೆ ಏನು ಸಪ್ತಾಪುರದಲ್ಲಿ ವಿವೇಕಾನಂದ ಸರ್ಕಲ್ ಹತ್ತಿರ ಇರುವಂಥ ಅವರ ಮೆಸ್ನಲ್ಲಿ ಪೊಲೀಸ್ ಸಿಬ್ಬಂದಿ ಅವರು ಏನು ದಾಳಿ ಮಾಡಿದ್ದಾರೆ. ದಾಳಿ ಮಾಡಿ ಅವರಿಗೆ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ನಾರ್ಮಲ್ ಒಂದು ಪೆಟ್ಟು ಎರಡು ಪೆಟ್ಟು ಬಡಿದ್ರೆ ನಾವೇನು ಇಷ್ಟು ಗಂಭೀರವಾಗಿ ತಗೋತಿರ್ಲಿಲ್ಲ. ಇವತ್ತು ಮಾಜಿ ಸೈನಿಕ ದೇಶಕ್ಕಾಗಿ ಸತತವಾಗಿ ಹದಿನೇಳು ಇಪ್ಪತ್ತು ವರ್ಷ ಸೇವೆ ಮಾಡಿ ಬಂದು ಇವತ್ತನ್ನು ಹೊಟ್ಟೆಪಾಡಿಗಾಗಿ ಒಂದು ಮೆಸ್ ನಡೆಸೋಂಥ ಸಂದರ್ಭದಾಗ ಹತ್ತುವರೆಗೆ ಯಾಕೆ ಮೆಸ್ ಮಾಡಿ ಬಂದಿಲ್ಲ ಮಾಡಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣದಿಂದ, ಅಥವಾ ಅವ ಹಪ್ತಾ ಕೊಟ್ಟಿಲ್ಲ, ಲಂಚ ಕೊಟ್ಟಿಲ್ಲ ಅನ್ನುವಂಥ ಒಂದು ಕಾರಣಕ್ಕಾಗಿ ಪೊಲೀಸ್ ಸಿಬ್ಬಂದಿಯವರು ಅವನ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಯನ್ನು ಮಾಡಿದ್ದಾರೆ. ದಯಮಾಡಿ ತಾವು ಮೀಡಿಯಾದವರ ಫೋಟೋಗಳನ್ನು ಸ್ವಲ್ಪ ಕವರ್ ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಯಾವ ರೀತಿಯಾಗಿ ಯಾವ ರೀತಿಯಾಗಿ ಅವನ್ನ ಬಡ್ತಾರೆ ಅಂತೇಳಿ.
ಶಾಂತ ಶಾಂತ.
ಇವತ್ತ ಕಾನೂನು ವ್ಯವಸ್ಥೆ ಇವತ್ತು ಒಂದು ಬಾರ, ಒಂದು ಏನೋ ಬಾರ ಅಥವಾ ಕ್ಲಬ್ ಆತು, ಮುಂಜಾನೆ ಹತ್ತು ಗಂಟೆಗೆ ಎಲ್ಲಿ ಓಪನ್ ಆಗಬೇಕು, ಅಲ್ಲಿ ರಾಜ್ಯದೊಳಗೆ ಆರು ಗಂಟೆಗೆ ಓಪನ್ ಆಗ್ತದವ, ಎಲ್ಲಿ ರಾತ್ರಿ ಹತ್ತು ಗಂಟೆಗೆ ಬಂದ್ ಆಗ್ಬೇಕು, ರಾತ್ರಿ ಹನ್ನೆರಡು ಗಂಟೆವರೆಗೆ ನಡೀತಾ ಇದಾವ. ಅಂಥದ್ರಲ್ಲಿ ಒಂದು ಪ್ರಾಮಾಣಿಕವಾಗಿ ಮೆಸ್ ನಡೆಸ್ತಿರುವಂಥ ವಿದ್ಯಾರ್ಥಿಗೆ, ಒಬ್ಬ ಸೈನಿಕನಿಗೆ ಈ ರೀತಿಯಾದಂಥ ಮಾರಣ ಈ ರೀತಿಯಾದಂಥ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ಅದಕ್ಕೆ ನಮಗೆ ನ್ಯಾಯಕ್ಕಾಗಿ ನಾವು ಇವತ್ತು ಬಂದಿದ್ದೀವಿ. ಅದಕ್ಕಾಗಿ ಇವತ್ತಿಲ್ಲಿ ಡಿ ಸಿ ಅವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಡಿ ಸಿ ಅವರಿಗೆ ನಾವು ಈಗಾಗಲೇ ನಾಲ್ಕು ದಿವಸದಿಂದ ಮನವಿಯನ್ನು ಕೊಟ್ಟಿದ್ವಿ, ಅವ್ರ ವಿರುದ್ಧ ಕ್ರಮ ಆಗ್ಬೇಕಂತೇಳಿ. ಮೇಲ್ನೋಟಕ್ಕಷ್ಟ ಮೊಸಳೆ ಕಣ್ಣೀರು ಒರೆಸಿದಂಗೆ ಏನದು ಇಬ್ಬರು ಸಿಬ್ಬಂದಿಯನ್ನು ಮಾತ್ರ ಅರೆಸ್ಟ್ ಮಾಡಿದ, ಇಬ್ಬರು ಇಬ್ಬರು ಸಿಬ್ಬಂದಿಯನ್ನು ಸಸ್ಪೆಂಡ್ ಮಾಡಿದರು. ನಮಗೆ ಸಸ್ಪೆಂಡ್ ಮಾಡೋದು ಅಷ್ಟೇ ಅಲ್ಲ, ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ಅದರ ಜೊತೆಗೆ ಈ ಎಲ್ಲ ಕಾರಣ, ಇದಕ್ಕೆಲ್ಲ ಮೂಲ ಕಾರಣ ಅಂತಂದ್ರೆ ಸಿ ಪಿ ಐ ಸಾಹೇಬರು. ಯಾಕಂತಂದ್ರೆ ಅವರೇ ಮುಂದೆ ನಿಂತು ಸಿ ಸಿ ಟಿ ವಿಗಳನ್ನು, ಅಲ್ಲಿರುವಂಥ ಫೋನ್ಗಳನ್ನು ಸಾಕ್ಷಿ ನಾಶ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರು ಕೂಡ ನಶೆಯಲ್ಲಿ ಬಂದ ಕಾರ ಈ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಪೂರ್ಣವಾದಂಥ ಮಾಹಿತಿ ಐತಿ. ನಾವು ಅವಾಗನ ಒತ್ತಾಯ ಮಾಡಿದ್ವಿ, ಇಪ್ಪತ್ನಾಲ್ಕು ತಾಸೊಳಗೆ ಅಲ್ಲಿ ಹೋದಂಥ ಪೊಲೀಸರ ಮೆಡಿಕಲ್ ಆಗ್ಬೇಕಂತೇಳಿ, ಅದು ಆಗಿಲ್ಲ. ಮತ್ತು ನಾಲ್ಕು ದಿನದ ನಂತರ ಎಷ್ಟು ದಿವಸ ಘಟನೆ ಆದರೂ ಕೂಡ ಇನ್ನೂವರೆಗೂ ಅದು ಡಿ ಬಿ ಆರ್ದಂಥ ತನಿಖೆ ಆಗಿಲ್ಲ. ದಯಮಾಡಿ ಇದು ನಾವು ಇಲ್ಲೇನು ಹೋರಾಟ ಮಾಡ್ತಾ ಇದ್ದೀವಿ, ಮಾನ್ಯ ಡಿ ಸಿ ಅವರು ಇಲ್ಲಂದ್ರೂ ಕೂಡ ಇಲ್ಲಿ ಕಮಿಷನರ್ ಅವರು ಇವರು ಬರಬೇಕು, ನಮ್ಮ ಬೇಡಿಕೆಯನ್ನು ಕೇಳಬೇಕಂತ ನಾವು ವಿನಂತಿ ಮಾಡ್ಕೋತೀನಿ. ಮತ್ತು ಇದು ಮುಂದಿನ ದಿನಮಾನದಲ್ಲಿ ಇದಕ್ಕೆ ನಮಗೆ ತಕ್ಕಂಥ ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಇದು ರಾಜ್ಯದಾದಂಥ ಎಲ್ಲ ಮಾಜಿ ಸೈನಿಕ ಸಂಘಟನೆಗಳು ಮತ್ತು ಹೋರಾಟಕ್ಕೆ ಇಳಿತವೆ. ಅದರ ಜೊತೆಗೆ ಕಾನೂನು ವಿದ್ಯಾರ್ಥಿಗಳು ನಮ್ಮ ಜೋಡಿ ಅದಾರ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು. ಜಗದೀಶ್ ಪೂಜಾರಿ ಸರ್, ಅಧ್ಯಕ್ಷರು, ಬೆಳಗಾವಿ ಜಿಲ್ಲಾ ಮಾಜಿ ಸೈನಿಕ ಸಂಘಟನೆಗಳ ಮಹಾ ಒಕ್ಕೂಟ, ಬೆಳಗಾವಿ.
ಸರ್, ಇದೇ ಥರ ಇದು ವಿದ್ಯಾಕಾಶಿ ವಿದ್ಯಾಕಾಶಿ ಆಗಿ ಉಳ್ದಿಲ್ಲ, ಇದು ಗುಂಡಾ ಜಿಲ್ಲೆಯಾಗಿ ಮಾಡಿ ಬರ್ತದ್ರೆ. ಆದರೂ ಮಾಜಿ ಸೈನಿಕನ ಮೇಲೆ ಅದು ಆಯ್ದಂಥ ಘಟನೆ ಅತ್ಯಂತ ಅಮಾಯಕ. ಅದು ಯಾರು ಮಾಡ್ಯಾರಂದ್ರೆ ಪೊಲೀಸ್ ಇಲಾಖೆ ಇರೋದು ನಮಗಳ ಜೀವಗಳ ರಕ್ಷಣೆಗಾಗಿ, ಜನಗಳ ರಕ್ಷಣೆಗಾಗಿ. ಆದರೆ ಅವರೇ ಒಂದು ಈ ತಾರ ರಕ್ಷಕರನ್ನೇ ಭಕ್ಷಕರಾದರೆ ಯಾವ ನ್ಯಾಯ? ಮಾಧ್ಯಮ ಮಿತ್ರರೇ, ಇದು ಹೇಳೋದು ಇಷ್ಟೇ ಅಂದ್ರೆ ನಮಗೆ ಒಂದು ಮಾಜಿ ಸೈನಿಕನಿಗೆ ಏನಾಗಿದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ದೊರಕಿಸ್ಕೊಳ್ಳಿಲ್ಲ ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಇದಕ್ಕಿಂತ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂಥೇಳಿ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೊಂದು ಖಡಕ್ ಸಂದೇಶ ಹೇಳ್ತೀನಿ. ನಾವು ಇದು ಹೇಳ್ತೇನೆ, ಪೊಲೀಸ್ ಇಲಾಖೆ ಕೆಟ್ಟದ್ದಲ್ಲ, ಅದರಲ್ಲಿ ಕೆಟ್ಟ ಇವು ಸಿಬ್ಬಂದಿ ಏನಾದ್ರಲ್ಲ ಅವ್ರಿಗೊಂದು ಎಕ್ಸಾಂಪಲ್ ರೀ, ಶಿಕ್ಷೆ ಆಗ್ಬೇಕಂತೇಳಿ ನಿಮ್ಮ ಮುಖಾಂತರ ಮನವಿ ಮಾಡ್ತಿದ್ದೀವಿ. ಇವಾಗ ನಾವು ಮನವಿ ಕೊಡಕ್ಕೆ ಬಂದಿದ್ದೀವಿ. ಡಿ ಸಿ ಅವರು ರಜೆ ಕೊಡ್ತಿದ್ದ ಅಂತ ಹೇಳ್ತಾರೆ, ಆದರೆ ಅವರು ಇರಲಿಲ್ಲ ಅಂದ್ರೆ ಅಪ್ಸೆಟ್ಟಿಂಗ್ ಕಮಿಷನರ್ ಆದರೂ ಇಲ್ಲಿ ಬಂದು ನಮ್ಮ ಮನವಿ ಸ್ವೀಕರಿಸ್ಬೇಕಂತ ಹೇಳಿ ಅಂತ ಧಾರವಾಡ ಜಿಲ್ಲಾ ಅಧ್ಯಕ್ಷರು, ಮಾಜಿ ಸೈನಿಕರ ಘಟಕ ಸಿಕಂದರ್ ಒಪ್ಸಿಕೋದದ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
ಸರ್, ನಾವು ಹತ್ತುವರೆಗೆಲ್ಲ ಗೇಟ್ ಬಂದ್ ಮಾಡೇವ್ರಿ ಮೆಸ್ಸಿಂದ. ಹತ್ತುವರೆ ಅಷ್ಟೊತ್ತಿಗೆ ಎಲ್ಲ ಹುಡುಗರು ಹೋಗಿರ್ತಾರೆ. ನಾವು ಗೇಟ್ ಓಪನ್ ಇಟ್ಕೊಂಡಾರ ಏನು ಮಾಡೋಣ ರೀ? ನಾವು ಮಲ್ಕೊಳ್ಳೋದು ಅಲ್ಲೇ ರೀ, ಅಡ್ಗೆ ಮಾಡೋದು ಅಲ್ಲೇ ರೀ. ಆಮೇಲೆ ನಾವು ಫ್ಯಾಮ್ಲಿಯವ್ರು ಹತ್ತುವರೆ ನಂತರ ಎಲ್ಲ ಹುಡುಗರು ಊಟ ಆಗೋಣ ನಾವು ಮಾಡ್ತೀವಿ ರೀ. ಆ ಟೈಮ್ನಾಗ ನಾವು ಫ್ಯಾಮ್ಲಿಯವ್ರು ಊಟ ಮಾಡುವಾಗ ರೀ ಇಬ್ರಿಗೆ ಅಷ್ಟೇ ಅಡ್ಗೆ ಕಡಿಮೆ ಬಿದ್ದಿತ್ತು ರೀ. ಇಬ್ಬರು ಹುಡುಗರು ಇದ್ದರು ರೀ, ಅವ್ರಿಗೆ ಊಟ ಕೊಟ್ಟು ನಾವು ಊಟ ಮಾಡತ್ತೀವಿ ರೀ. ಆ ಟೈಮ್ನಾಗ ಪೊಲೀಸರು ಬಂದು ಗೇಟ್ ನಾವು ಲಾಕ್ ಅಂದ್ರೆ ನಾವು ಲಾಕ್ ಮಾಡಿರ್ಲಿಲ್ಲ ರೀ, ಮುಂದೆ ಮಾಡಿಬಿಟ್ಟೇವೆ ರೀ. ಆದ್ರೂ ಅದನ್ನು ತಳ್ಕೊಂಡು ಬಂದು ಸಿಕ್ಕಂಗೆ ಹೆಂಗೆ ಬೇಕು ಹೊಲಸು ಹೊಲಸು ಬೈಗಳ ಬೈಯಾಕತ್ತಾರ ರೀ. ಬೈಯೋದಲ್ಲ ಮತ್ತು ಎದೆ ಮೇಲೆ ನಂಗೆ ಹಿಡ್ಕೊಂಡು ಹೋಗಿ ಜಕ್ಕೊಂಡು ಹೋಗಿ ಹೆಲ್ಮೆಟ್ಲೆ ಹೊಡ್ಯಾಕೆ ಸ್ಟಾರ್ಟ್ ಮಾಡಿ ಆಮೇಲೆ ಅವರ ತಳ್ಳಾಡಿ ಬಿದ್ದಾರ ರೀ. ಬಿದ್ದ ನಂತರ ಮತ್ತೆ ಏಳೆಂಟು ಜನ್ರಿಗೆ ಪೊಲೀಸ್ರಿಗೆ ಫೋನ್ ಮಾಡಿ ಕರ್ಸ್ಕೊಂಡು ಸ ಬಂದ ಕೂಡಲೇ ಅವ್ರು ಸ್ಟಾರ್ಟ್ ಮಾಡಿದ್ದ ನಾಲ್ಕು ಜನ ಹೊಡ್ಯಾಕೆ ಸ್ಟಾರ್ಟ್ ಮಾಡ್ಯಾರ ರೀ. ಆಮೇಲೆ ಮೂರು ನಾಲ್ಕು ಜನ ಕ್ಯಾಮ್ರಾ ಹೊಡಿಯೋದು, ಆಮೇಲೆ ನಾವು ಸ ಬ್ಯಾನರೆಲ್ಲ ಹಾಕೀವಲ್ಲ ರೀ ಮೆಸ್ಸಿಂದ ಎಲ್ಲ ಮುರಿಯೋದು. ನನ್ನ ಹಳ್ಯಾಗೊಳದಾರ ರೀ ಇಬ್ಬರು ಜನ, ಸುಟ್ಟಿಗೆ ದಸರಾ ಸುಟ್ಟಿಗೆ ಬಂದಿರ್ರಿ. ಅವ್ರನ್ನೂ ಎಲ್ಲ ಬಿಡ್ಸಕ್ಕೆ ಹೋದ ಕೂಡಲೇ ಅವ್ರನ್ನ ಹೊಡೆದು ಕಳ್ಸ್ಯಾರ ರೀ. ಅದಾದ ನಂತರ ವಿಡಿಯೋ ಮಾಡಿದ ಮೊಬೈಲ್ಸ್ ಮೂರು ಮೊಬೈಲ್ ತೊಗೊಂಡು ಹೋಗ್ಯಾರ ರೀ. ರಿಜಿಸ್ಟರ್ ಬುಕ್ಕು ತೊಗೊಂಡು ಹೋಗ್ಯಾರ. ನಾನು ಬಿಡ್ಸಕ್ಕಂತ ಹೋಗೀನಿ ರೀ. ನಾವು ಬಿಡ್ಸ ಬಿಡ್ಸ್ಕೊಳಕ್ಕೆ ಹೋದ ಕೂಡಲೇ ಅಂದ್ರೆ ಅಲ್ಲ ಒಂದು ಲಾಠಿ ತೊಗೊಂಡು ನನ್ಗೆ ಹೊಲಸು ಬೈಗಳ, ಅದನ್ನೇನು ಬಾಯಲ್ಲೇ ಹೇಳಂಗಿಲ್ಲ ರೀ. ಆ ಥರ ಬೈಗಳ ಬೈದ ಬೈಗಳ ಬೈದ ಬೆನ್ನು ಹತ್ತಿರ್ರಿ. ಬೆನ್ನ ಹತ್ತಿರ ಹಿಂದ್ಗಡೆ ಡಾಲ್ಫಿನ್ ಅಂತ ಸ್ವಲ್ಪ ರೋಡ್ ಐತೆ, ಆ ಕಡೆ ಮಕ್ಕಳನ್ನ ಎರಡೂವರೆ ವರ್ಷದ ಮಗ ಅದಾನ ರೀ, ಕರ್ಕೊಂಡು ಓಡು ಹಿಂದ್ಗಡೆ ಓಣಿ ಒಳಗೆ ಕುಂತೀನಿ ರೀ. ಅರ್ಧ ಗಂಟೆ ನಂತರ ಮತ್ತು ನಾನು ಏನು ಅನ್ಕೊಂಡು ಏನಾದ್ರೂ ಆಗಲಿ ಹೋಗ್ಬೇಕು, ಎಲ್ಲರೂ ಡ್ರಿಂಕ್ಸ ಮಾಡಿ ಬಂದಾರ ರೀ. ಏನಾದ್ರೂ ಆಗಲಿ ಅಂತ ವಾಪಸ್ ಹೋಗೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಹೊಡೆದಾರ್ರಿ. ಇ ಎಸ್ ಐ ಕುಂತಿರ್ರಿ ಅಲ್ಲಿ, ಇ ಎಸ್ ಐ ರೀ, ಆಮೇಲೆ ಅವರು ಸಿ ಪಿ ಐ ರೀ, ಸಿ ಪಿ ಐ ಸರು ಕುಂತಾರ್ರಿ. ನಾ ಹೇಳಕತ್ತೀನಿ ರೀ, ಒಂದೂವರೆ ಗಂಟೆ ಕುನ್ಸ್ಕೊಂಡಾರ್ರಿ. ಇಲ್ರಿ ಸರ್, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ನೀವು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾ ಆಟೋ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಸರ್, ಬಿಡ್ರಿ ಅಂತಂದ್ರೂ, ಏ ಇಲ್ಲಮ್ಮ ಇದೇನೈತಿ ನಿಮ್ಮದು ತಪ್ಪೈತಿ ನಮ್ಮದು ತಪ್ಪೈತಿ, ನಾವು ಮುಗಿಸ್ಕೊಂಬಿಡೋಣ ಅಂತ ಅನ್ನಕತ್ತಾರ್ರಿ. ಅವಾಗ ನಾ ಏನನ್ರಿ, ಮುಗ್ಸ್ಕೋದು ಮಾಡೋದು ನೀವು ನಾಳೆ ನೋಡ್ಕೋರಿ, ಜೀವ ಹೋದ್ರೆ ಏನು ವಾಪಸ್ ಬರಂಗಿಲ್ಲ, ರಕ್ತ ಎಲ್ಲ ಸೋರಾತೈತ್ರಿ, ಆಮೇಲೆ ಸೊಂಡಿ ಎಲ್ಲ ಒಡೆದು ರಕ್ತ ಸೋರಾತೈತ್ರಿ, ಇಲ್ಲೆಲ್ಲ ಪೇನ್ ಆಗತೈತೆ, ನೀರು ಬಿಡ್ರಿ ನೀರು ಚೆಲ್ಲತ್ತಾರಂತ್ರಿ, ಆದ್ರೆ ನೀರು ಕೊಡತ್ತಿಲ್ರಿ. ಅದು ಅವಾಗ ರೀ ಕರ್ಕೊಂಡು ಹೋಗ್ತೇವೆ ಅಂತ ಒಟ್ಟ ಬಿಡ್ಲಿಲ್ಲ ರೀ. ಆಮೇಲೆ ನಮ್ಮ ರೂಮ್ಸ್ ಹುಡುಗಿಯರ್ದಾರ್ರಿ, ಅಲ್ಲಿ ಹೋಗಿ ಅವರು ಒಂದು ಮೂವತ್ತು ಜನ ಹುಡುಗಿಯರು ಬಂದ್ರಿ. ಅಷ್ಟೊತ್ತಿಗೆ ಅವರು ಅಡ್ವೊಕೇಟ್ ಅದು ಕಾರ್ ತೊಗೊಂಬಂದು ಅಷ್ಟೊರು ಕಾರ್ ಕೀ ಇಸ್ಕೊಂಡಾರ್ರಿ. ಹಾಸ್ಪಿಟ್ಲಿಗೆ ಹೋಗಕ್ಕೆ ಬಿಡತ್ತಿಲ್ಲ ರೀ ಅವ್ರು. ಆ್ಯಂಬುಲೆನ್ಸ್ ಬರುತ್ತೆ ನೀವು ಕುಂಡ್ರಿ, ಒಂದೂವರೆ ತಾಸು ತನಕ ಆ್ಯಂಬುಲೆನ್ಸ್ ಯಾವ ಆ್ಯಂಬುಲೆನ್ಸು ಬರಲಿಲ್ಲ ರೀ. ಒಂದೂವರೆಗೆ ನಾವು ರೀ ಕಾರ್ನಾಗ ಕರ್ಕೊಂಡು ಹೋದ್ವಿ ರೀ. ಕಾರ್ನಾಗ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದ ನಂತರ ರೀ ಆ ಕೆ ಎಮ್ ಸಿಗೆ ಇದು ಮಾಡಿದಾರೆ.
ಅಲ್ಲಿ ಹೋದ ತಕ್ಷಣ ಅಲ್ಲಿ ಇದಾಗಿಲ್ಲ.
ಅಲ್ಲಿ ಹೋಗಿ ಸ್ಟಾರ್ಟಿಂಗ್ ಹೋದ ಕೂಡಲೇ ಅವ್ರು ಅಡ್ಮಿಷನ್ ತೊಗೊಂಡಿಲ್ಲ ರೀ. ಮರುದಿನ ಹತ್ತು ಗಂಟೆಗೆ ಸ್ಟಾರ್ಟ್ ಆಗೈತೆ ರೀ ಅದು ರೀ. ಏನ್ರಿ ಒಂದು ಡ್ರಿಪ್ಸ್ ಹಚ್ತಾರ ಮುಗೀತು. ಮತ್ತು ನಿನ್ನಿಂದ ಪ್ರೆಷರ್ ಮಾಡತ್ತಾರ ರೀ, ಡಿಸ್ಚಾರ್ಜ್ ತೊಗೊಂಡು ಹೋಗ್ರಿ ಹೋಗ್ರಿ ಅಂತ. ಅವ್ರಿಗೆ ಒಂದು ಕಿವಿನೂ ಕೇಳ್ಸಾತಿಲ್ಲ ರೀ, ಕಾಲು ಬಾವು ಬಂದೈತೆ ರೀ, ಇಲ್ಲಿ ಚೆಸ್ಟ್ ಪೇನ್ ಆಗತೈತೆ ರೀ, ಲಂಗ್ಸ್ ಲಂಗ್ಸ್ ಕೊಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ರಿ
ಅಲ್ಲ ಮೇಡಮ್, ನಿಮ್ಮ ಮೇಲೆ ಏನು ಹಲ್ಲೆ ಮಾಡಿದ್ರಲ್ಲ ಪೊಲೀಸರು, ಅಮಾನತ್ ಮಾಡ್ಯಾರ ಅವ್ರ. ಇನ್ನು ಮುಂದೆ ನಿಮ್ಮ ನಡೆ ಏನಾಗ್ಬೇಕಂತಂದ?
ಸರ್. ಅವ್ರು ಇಬ್ಬರನ್ನ ಅಮಾನತ್ ಮಾಡ್ರ ಅಲ್ರಿ, ಅವ್ರು ಯಾರ್ಯಾರು ಏಳು ಎಂಟು ಜನ ಬಂದಾರಲ್ರಿ ಎಲ್ಲಾರನ್ನೂ ಡಿಸ್ಮಿಸ್ ಮಾಡ್ಬೇಕ್ರಿ ವಿತ್ ಸಿ ಪಿ ಐ ರೀ. ಯಾರ್ಯಾರು ನಮಗೆ ಹೊಡ್ಯಾಕ ಲೇಡೀಸ್ ಅಂತ ಹೇಳಿ ಲೇಡೀಸ್ ಕಾನ್ಸ್ಟೇಬಲ್ ಯಾರೂ ಇಲ್ರಿ, ಡೈರೆಕ್ಟ್ ನನ್ನ ಮೇಲೆ ಹಲ್ಲೆ ಮಾಡಕ್ಕೆ ಬಂದಾರ. ನನ್ನ ರೂಮ್ ಎಲ್ಲ ಚೆಕ್ ಮಾಡ್ರಿ, ಮೊಬೈಲ್ ತೊಗೊಂಡು ಹೋಗ್ಯಾರ್ರಿ ರೂಮ್ದಾಗಿನೂ ರೀ. ಹಾಸ್ಪಿಟ್ಲಿಗೆ ಹೋಯ್ ಒಯ್ಬೇಕಂದ್ರೆ ನಮ್ಮ ಹಂತಕ್ಕೆ ಮೊಬೈಲು ಇಲ್ರಿ ಸರ್. ಸರ್ ಲೇಡೀಸ್ ಇದ್ರೆ ಅಷ್ಟೇ ನಮಗೆ ಮೇಲೆ ಬರ್ಬೇಕಲ್ರಿ. ನಮ್ಮ ತಪ್ಪರ ಏನೈತ್ರಿ, ನಾವು ಹತ್ತುವರೆ ಮೆಸ್ ಬಂದ್ ಮಾಡೇವ್ರಿ. ಹತ್ತುವರೆ ನಂತರ ನಮ್ದು ಓಪನ್ ಇಲ್ರಿ. ನಮ್ಮ ಮನ್ಯಾನ ನಾವು ಅಲ್ಲೇ ಮಲ್ಕೋತೀವಿ, ಅಲ್ಲೇ ತಿಂತೇವೆ. ಒಂದು ಮೆಸ್ ಅಂದ್ರೆ ನಾವು ಅಲ್ಲೇ ಇರ್ತೇವೆ ರೀ, ನಾವು ಬೇರೆ ಮನೇನೂ ಇಲ್ರಿ ಸರ್. ನನ್ನ ಮಗ ಎರಡೂವರೆ ವರ್ಷದವ್ರಿ, ಗೇಟ್ ಹೊರಗಡೆ ಹೋಗ್ತಾನಂತ ನಾವು ಗೇಟ್ ಯಾವಾಗಲೂ ಕ್ಲೋಸ್ ಮಾಡ್ತೇವೆ ರೀ ಸರ್. ಆದ್ರೂ ಈ ಥರ ದನ ಹೊಡ್ದಂಗೆ ಹೊಡೆದಾರ್ರಿ. ಜೀವ ಹೋಗಿದ್ರೆ ಯಾರು ವಾಪಸ್ ಕೊಡ್ತೀರಿ ಸರ? ಈಗ ಎಲ್ಲರೂ ಹೇಳ್ತಾರೆ ಅದು ಇದು, ಜೀವ ಹೋಗಿದ್ರೆ ಒಂದು ಎರಡು ಮಕ್ಳು ತಾಯಿ ರೀ ನಾನು, ನನಗೇನು ಮಾಡ್ಬೇಕ್ರಿ ಅಷ್ಟೇ ರೀ ಸರ್.
ಅಲ್ಲ, ಇಬ್ಬರನ್ನ ಅಷ್ಟ ಅಮಾನತ್ ಮಾಡಿದ್ದಲ್ದ ಅರ್ಧ ಯಾರ್ಯಾರು ಭಾಗಿಯಾಗಿದ್ರು ಎಲ್ಲಾರು
ಹಾಂ, ಒಂದು ಏಳೆಂಟು ಜನ ರೀ ಸರ್, ಏಳೆಂಟು ಜನ ರೀ ಸರ. ಅಲ್ಲಿ ರೀ ಸವರವನ್ police station P S I ಇದ್ರಿ, ಆಮೇಲೆ ಸಿ ಪಿ I ಇದ್ರಿ. ಚೇರ್ ಹಾಕೊಂಡು ಕುಂತಾರಿ ಒಂದೂವರೆ ತಾಸು ರೀ. ನನ್ನ ಗಂಡನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟಿಲ್ರಿ ಅವ್ರು. ಆಮೇಲೆ ಹೊರಗಡೆ ರೋಡ್ ರೀ, ವಿವೇಕಾನಂದ ಸರ್ಕಲ್ ರೀ ವಿತ್ ಅದು ಸಪ್ತಾಪುರ ಬಾವಿ ರೀ, ಎರಡು ಕಡೆ ಗಾಡಿ ತೊಗೊಂಡು ಪೊಲೀಸರು ನಿಂತಾರ್ರಿ. ಯಾವುದು ಹುಡುಗರ್ನ ಬಿಡಾತಿಲ್ರಿ ಒಳಗಡೆ ರೀ. ಬರೀ ನಾನು ನನ್ನ ಗಂಡ ಇಬ್ರು ಅದೇವ್ರಿ. ಹುಡುಗರ್ನ ಹಿಂದ್ಗಡೆ ರೋಡ್ನಾಗ ಕುಂದ್ಸ್ ಬಂದಿನ್ರಿ ಸರ್ ಒಂದು ಗಂಟೆ ರೀ. ಪೊಲೀಸರ ನಮಗೆ ರೀ ಕಾನೂನು ಪ್ರಕಾರ ಪೊಲೀಸರು ಪ್ರೊಟೆಕ್ಷನ್ ಕೊಡ್ಬೇಕ್ರಿ. ಅವ್ರ ನಮಗೆ ಹಿಂಗೆ ರೀ, ಅವ್ರು ಅವ್ರ ವರ್ತನೆ ನೋಡ್ಬೇಕ್ರಿ ಸರ್. ರಾಕ್ಷಸರ ಟೈಪ್ ಅದಾರ ರೀ ರಾತ್ರಿ ರೀ. ಅವತ್ತಿಂದ್ರ ನಾ ಡಿಸೈಡ್ ಮಾಡೀನಿ ರೀ, ಯಾವತ್ತು ಪೊಲೀಸರು ನಂಬಾರ್ದು ಅಂತ ಹೇಳ್ರಿ ಸರ್. ಇಷ್ಟ ರೀ ಸರ್. ಗೀತಾ ರಾಮಪ್ಪ ನಿಪ್ಪಾಣಿ.
ನಾ ಕೈ ನಿಂತು ಒಂದಿಟ್ಟು.
ಅವ್ರು ಮೀಡಿಯಾ ಮೀಡಿಯಾದವ್ರು ಸೈಡ್ ಏನು
ನೋಡುವ.
ಇವತ್ತು ನಾವು ಬೆಳಗಾವಿ ಧಾರವಾಡದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಏನು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ನಮ್ಮ ಮಾಜಿ ಸೈನಿಕ ಹಾಗೂ ಕಾನೂನು ವಿದ್ಯಾರ್ಥಿ ಆದಂತ ರಾಮಪ್ಪ ನಿಪ್ಪಾಣಿ ಅವರ ಮೇಲೆ ಏನು ಪೊಲೀಸರು ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಏನು ಹಲ್ಲೆಯನ್ನ ಮಾಡಿದ್ದಾರೆ. ಆ ಹಲ್ಲೆಯನ್ನ ವಿರೋಧಿಸಿ ಇವತ್ತು ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇರ್ತಾ ಇದ್ರು ಕೂಡ ಇದುವರೆಗೆ ಚೇತರಿಸಿಕೊಂಡಿಲ್ಲ. ಇದುವರೆಗೆ ಅವ್ರಿಗೆ ಕಿವಿ ಕೇಳ್ತಾ ಇಲ್ಲ, ಕಿವಿ ಪರದೆ ಕಟ್ಟಾಗಿದೆ ಅನ್ನುವಂಥದ್ದು ಮಾಹಿತಿ ಇದೆ. ತಾವೆಲ್ಲ ನೋಡ್ತಾ ಇರ್ಬೋದು ಈ ಬ್ಯಾನರ್ಗಳಲ್ಲಿ ಈ ರೀತಿಯಾಗಿ ಪೊಲೀಸರು ಅವರ ಮೇಲೆ ದೌರ್ಜನ್ಯಯುತವಾಗಿ ಅವರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಇವತ್ತ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಇವತ್ತವರ ಪತ್ನಿಯವರವರು ತಾಯಿಯವರು ಇಲ್ಲಿದ್ದಾರೆ, ಅವರ ಕುಟುಂಬದವರಿಗೆ ಹಲ್ಲೆ ಮಾಡಿದ್ದಾರೆ. ಆ ನಂತರ ಸತತವಾಗಿ ಮೂರು ತಾಸುಗಳ ಗಂಟ್ಲೆ ಅವ್ರ ಮೇಲೆ ಚಿತ್ರಹಿಂಸೆ ಕೊಟ್ಟು ಬಿಡ್ತಾರೆ ಅವ್ರನ್ನ. ಯಾಕಂದ್ರೆ ಒಂದ್ ಸರಿ ಎರಡ್ ಸರಿ ಬಡದ್ರೆ ಈ ರೀತಿಯಾದಂತಹ ಗಾಯಗಳಾಗಕ್ ಸಾಧ್ಯ ಇಲ್ಲ. ಒಬ್ಬ ದೇಶಕ್ಕಾಗಿ ಸೇವೆಯನ್ನು ಸಲ್ಲಿಸಿ ಬಂದಂತ ಒಬ್ಬ ವ್ಯಕ್ತಿ ಆಗ್ಬೇಕಲ್ಲ, ಬಾರ್ಗಳು ಇವತ್ತು ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಚಾಲೂ ಇರ್ತಾವ. ಎಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಓಪನ್ ಆಗ್ಬೇಕಲ್ಲ, ಅಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಆಗ್ತಾ ಇದಾವ. ಅದೆಲ್ಲ ನಮ್ಮ ಪೊಲೀಸರಿಗೆ ಕಾಣ್ತಾ ಇಲ್ಲ. ಹೊಟ್ಟೆ ಪಾಡಿಗಾಗಿ, ಜನರ ಕಲ್ಯಾಣಕ್ಕಾಗಿ, ಒಂದು ವಿದ್ಯಾರ್ಥಿಗಳ ಒಂದು ಅನುಕೂಲಕ್ಕಾಗಿ ಒಂದು ಮೆಸ್ ನಡೆಸಿದಾರ. ಆ ಮೆಸ್ಸಿನ ಮೇಲೆ ರಾತ್ರಿ ಹತ್ತುವರೆಗೆ ಯಾಕೆ ಬಂದ್ ಮಾಡಿಲ್ಲ ಅಂತ ಹೇಳ್ತಾರೆ ಪೊಲೀಸರು ಹಲ್ಲೆ ಮಾಡಿದಾರ. ಅವರು ಪ್ರತಿ ತಿಂಗಳೇನೋ ಅವ್ರ ಮಂತ್ಲಿ ಕೇಳ್ತಾ ಇದ್ರು. ಆ ಮಂತ್ಲಿ ಕೊಡೋದಕ್ಕಾಗಿ ಪೊಲೀಸರು ಅವರ ಹಲ್ಲೆ ಹಲ್ಲೆ ಅವ್ರ ಮೇಲೆ ಹಲ್ಲೆ ಮಾಡಿ ಇವತ್ತು ಇಷ್ಟು ದೊಡ್ಡ ಒಂದು ಗಂಭೀರವಾದಂತ ನಮ್ಮ ಸೈನಿಕನ ಗಾಯಗೊಳಿಸಿದಾರ. ಅದಕ್ಕೆ ನಾವು ವಿನಂತಿ ಏನ್ ಮಾಡ್ಕೋತಪ್ಪ ಅಂತಂದ್ರ, ಇಬ್ಬರನ್ನ ಇವತ್ತ ಸಸ್ಪೆಂಡ್ ಮಾಡಿದಾರೆ. ಇವತ್ತು ಇಬ್ಬರನ್ನ ಅವರ ಅಮಾಯಕವಾಗಿ ಅವ್ರನ್ನ ಸಸ್ಪೆಂಡ್ ಮಾಡಿದಾರೋ. ಆದ್ರ ಅದಕ್ಕೆ ಮೂಲ ಕಾರಣ ಆಗಿರುತ್ತ ವ್ಯಕ್ತಿ ಯಾರು ಅಂತಂದ್ರ ಆ ಸ್ಟೇಷನ್ ಸಿ ಪಿ ಐ ಅವರು. ಆ ಸ್ಟೇಷನ್ ಸಿ ಪಿ ಐ ಅವರು ಸಸ್ಪೆಂಡ್ ಆಗ್ಬೇಕಾಗಿದೆ ಇವತ್ತು ನಮಗೆ. ಯಾಕಪ್ಪ ಅಂತಂದ್ರ ಅಲ್ಲಿರುವಂತ ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಇವತ್ತು ಧ್ವಂಸ ಮಾಡಿದಾರ. ಇವತ್ತ ಸೇವೆಯಿಂದ ಅವ್ರನ್ನ ವಜಾಗೊಳಿಸ್ಬೇಕು. ಮತ್ತೆ ಇವತ್ತ ನಮ್ಮ ದೇಶದೊಳಗೆ ಕಾನೂನನ್ನ ಕಾಪಾಡುವಂತ ಪೊಲೀಸರು, ಸಾಕ್ಷ್ಯ ಆಧಾರಗಳನ್ನ ಕಾಪಾಡ್ತಿರ್ತಕ್ಕಂತ ಪೊಲೀಸರು ಇವತ್ತ ಸಾಕ್ಷ್ಯಗಳನ್ನ ನಾಶ ಮಾಡ್ತಾ ಇದಾರ. ತಮ್ಮ ಯಾರಿಗೆ ಅವ್ರಿಗೆ ಅವರಿಂದ ಏನು ಸಿಗಬೇಕಾಗಿತ್ತಲ್ಲ ಆ ನ್ಯಾಯವನ್ನು ಕೊಡ್ತಾ ಇಲ್ಲ. ಇವತ್ತು ಸೈನಿಕರು ದೇಶವನ್ನ ಕಾದ್ರ ಪೊಲೀಸರು ಇಡೀ ಒಳಗಿರುವಂತ ಜನರನ್ನ ಕಾಪಾಡುವಂತ ಕೆಲಸ ಅವ್ರದ್ದು. ಅದ್ರ ಬಿಟ್ಟ ನಮ್ಮ ಮಾಜಿ ಸೈನಿಕನ ಮೇಲೆ ಈ ರೀತಿಯಾದಂತ ಹಲ್ಲೆ ಮಾಡೋದು ದುರಾದೃಷ್ಟಕರ. ಅದಕ್ಕೆ ಅದ್ ಎಷ್ಟು ಜನ ಪೊಲೀಸ್ ಸಿಬ್ಬಂದಿ ಅವ್ರ ಮೇಲೆ ಹಲ್ಲೆ ಮಾಡಿದಾರಲ್ಲ, ಅವ್ರನ್ನ ಸೇವೆಯಿಂದ ವಜಾಗೊಳಿಸ್ಬೇಕು. ಮತ್ತೆ ಕಮಿಷನರ್ ಸಾಹೇಬ್ರು ಇಲ್ಲಿ ಬರಬೇಕು, ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲಿ ಬರಬೇಕು. ಅಂದಾಗ ಮಾತ್ರ ನಾವು ಇಲ್ಲಿಂದ ಜಾಗ ಬಿಟ್ಟು ದಾಟಿಸ್ತೇವೆ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ನಾನು ಇವತ್ತು.
ಅದ್ರ ಜೊತೆಗೆ ಅದ್ರ ಜೊತೆಗೆ ಇವತ್ತ ಅವರ ಕಾನೂನು ವಿದ್ಯಾರ್ಥಿ ಆಗಿರೋದ್ರಿಂದ ಧಾರವಾಡದ ಕಾನೂನು ಅಸೋಸಿಯೇಷನ್ ಏನಿದೆ, ವಿದ್ಯಾರ್ಥಿಗಳ ಸಂಘ ಏನಿದೆ, ಅದು ಮಾಜಿ ಸೈನಿಕರ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೆ ನಮ್ಮ ಎಲ್ಲಾ ಮಾಜಿ ಸೈನಿಕರ ಪರವಾಗಿ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. ಒಬ್ಬರು ಒಬ್ಬರು ರಾಜಕೀಯ ವ್ಯಕ್ತಿಗಳು ಅಲ್ಲಿ ಬಂದಿಲ್ಲ. ನಾವು ನಾನು ಖುದ್ದಾಗಿ ಒಬ್ಬ ಒಬ್ಬ ಶಾಸಕರಿಗೆ, ಒಬ್ಬ ಸಂಸದರಿಗೆ ಫೋನ್ ಮಾಡಿದ್ದೀನಿ. ಅವ್ರು ಹೇಳ್ತಾರೋ ನಮಗ್ ನೀವು ರಿಟರ್ನ್ ಆಗಿ ಕೊಡ್ರಿ ಮಾಹಿತಿ ಅಂತೇಳಿ. ನಾನು ಹೇಳಕ್ ಇಷ್ಟಪಡ್ತೀನಿ, ಇಲ್ಲಿಂತ್ರ ಮುಂದೆ ಎಲೆಕ್ಷನ್ ಏನು ಬರ್ತೈತಲ್ಲ, ಅವ್ರು ಯಾರು ನಮಗೆ ಓಟ್ ಹಾಕಂತ ಬರ್ತಾರಲ್ಲ, ಅವ್ರ ಆಶ್ವಾಸನೆ ಕೊಡ್ತಿರ್ತಾರಲ್ಲ, ಆ ಆಶ್ವಾಸನೆ ಯಾಕಂದ್ರ ಇದು ಬದಲಾದ ಭಾರತ, ಇದು ಬದಲಾದ ಭಾರತ. ಯಾಕಂದ್ರೆ ಹೇಳಿ ಭಾರತ ಇಲ್ಲ ಇವತ್ತಿದು. ಇದು ನಮ್ಮ ಸೈನಿಕರ ಶಕ್ತಿ, ವಿದ್ಯಾರ್ಥಿಗಳ ಶಕ್ತಿ, ಕಾನೂನು ಶಕ್ತಿಯನ್ನು ತೋರಿಸ್ಬೇಕು. ಭ್ರಷ್ಟಾಚಾರ ನಮ್ಮ ದೇಶದಿಂದ ಕಿತ್ತು ಹೋಗ್ಬೇಕಂತಂದ್ರೆ ನಾವು ದಿಟ್ಟ ನಿರ್ಧಾರ ತಗೊಳ್ಬೇಕಾಗ್ತದೆ. ಇಂಥ ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ಪೊಲೀಸರಿಗೆ ನಾವು ಪಾಠವನ್ನು ಕಲಿಸಲೇಬೇಕಾಗ್ತದೆ. ಬೋಲ ಭಾರತ್ ಮಾತಾ ಕಿ.
ಘಟನೆ ಅಂದ್ರ ಅಮಾನವೀಯ ಕೃತ್ಯ, ಮಾನವ ಕುಲಕ್ಕೆ ಇದು ಅತ್ಯಂತ ಖಂಡನೀಯ ಅಂತ ಈ ಸಂದರ್ಭದಾಗ ಹೇಳಕ್ ಅಷ್ಟೇ. ಈಗ ನೀವು ಚಿತ್ರೀಕರಣ ನೋಡಿರ್ಬೋದು, ಇಲ್ಲಿ ಪ್ರದರ್ಶನ ಮಾಡಾಕತ್ತೀವಿ. ಇದು ಯಾವ ಟೈಪ್ ಹೊಡೆದೈತೆ ಅಂದ್ರ ಹೊಡಸ್ಕೊಂಡ್ರವ್ರು ಮಾನವ್ರೇ, ಅವ್ರು ಹೊಡೆದವ್ರು ಮಾನವ್ರೇ. ಆದ್ರೆ ಯಾವ ಟೈಪ್ ಹೊಡಿಬೇಕಲ್ಲ, ಹೆಂಗಂದ್ರೆ ನಮ್ಮ ಆಡು ಭಾಷೆದಾಗ ದನಕ್ಕ ಹೊಡಿತೀವಲ್ಲ ಆ ಟೈಪ್ ಹೊಡೆದಾರ. ಕರ್ನೆ ನಾ ಹೇಳ್ತೀನಿ, ಪೊಲೀಸ್ ಇದ್ದಂಗೆ ಜನಗಳ ರಕ್ಷಣೆ ಇರೋ ಸಂಬಂಧ, ಆದ್ರೆ ರಣಗಳ ರಕ್ಷಕರು ಅವರೇ ಭಕ್ಷಕರಾದ್ರೆ ಸ್ಥಿತಿ ಹೆಂಗ ಅಂತೇಳಿ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾ ಹೇಳ್ತೀನಿ, ಪೊಲೀಸ್ ಆದರೆ ಈ ಕೆಟ್ಟ ದೃಷ್ಟಿಗಳ ವ್ಯಕ್ತಿಗಳದಾರಲ್ಲ, ಅವ್ರಿಗೆ ಕಠಿಣ ಕಾನೂನು ತೆರವು ತೋರಿಸ್ಬೇಕು. ಅವ್ರ ಜೊತೆಗೆ ಸಸ್ಪೆಂಡ್ ಮಾಡೋದಷ್ಟೇ ಸಲ್ಲದು, ಅದ್ರ ಜೊತೆಗೆ ಅವ್ರಿಗೊಂದು ಎಕ್ಸಾಂಪಲ್ ಆಗಿ ಶಿಕ್ಷೆ ಆಗ್ಬೇಕಂತ ಹೇಳಿ ನಾನು ಇದನ್ನ ಹೇಳ್ತೀನಿ. ದೇಶ ಕಾಯುವಂತ ಯೋಧ ತನ್ನ ಯೌವನವನ್ನು ದೇಶಕ್ಕಾಗಿ ಮುಡುಪ. ಗುರುಗಳ ವಿಕಲಾಂಗ ಆದಂತ ಸೀನಿಯರ್ ಸಿಟಿಜನ್ಗೆ ಫ್ರೀ ಆಫ್ ಫುಡ್ ಕೊಡ್ತಿದ್ದ. ಇದನ್ನೆಲ್ಲ ತಿಳ್ಕೋಬೇಕು. ಫ್ರೀ ಆಫ್ ಫುಡ್ ಇವರು ಎಷ್ಟೆಷ್ಟೋ ರಾಜಕೀಯ ವ್ಯಕ್ತಿಗಳು ಇರ್ತಾರ, ಅದು ಒಂದ್ ರೂಪಾಯಿ ಡೊನೇಟ್ ಮಾಡಕ್ಕಿಂತ. ಆದ್ರ ಅಂತಾವ್ ಸೈನಿಕ ತನ್ನ ವಿಕಲಾಂಗಗೆ ಬಂದ ಹಸಿವು ಅಂತೇಳಿ ಬಂದಾರಿಗೆ ಸದ್ಯಕ್ಕೆ ಅವ್ ಊಟ ಕೊಡ್ತಿದ್ದ. ಅಂತ ಅಮಾಯಕನ ಮ್ಯಾಗ ನೀವು ಹಲ್ಲೆ ಮಾಡಿದ್ರೆ ಯಾವ ದೃಷ್ಟಿ ಮಾನವ ಕುಲಕ್ಕೆ? ಇದು ನಮಗೂ ಹೇಳಕ್ ಸದ್ಯಕ್ಕೆ ನಮಗೊಂದು ಮುಜುಗರ ಆಗ್ತೈತೆ. ಅದಕ್ಕಾಗಿ ದಯಮಾಡಿ ನಮ್ಮ ಎಲ್ಲಾ ಸಂಘಟನೆಗಳು, ಕಾನೂನು ಸಂಘಟನೆಗಳು, ನಮ್ಮ ಇದಕ್ಕೆ ಯಾಕೆ ಹೇಳಾಕ್ತೀವಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಕಾನೂನು ವ್ಯವಸ್ಥೆ ಈ ಸಂದರ್ಭದಲ್ಲಿ ಕಾನೂನು ವ್ಯವಸ್ಥೆ ಎಷ್ಟು ಮಟ್ಟಿಗೆ ಹದಗೆಟ್ಟಿದೆ ಅಂದ್ರೆ ಇದೊಂದು ಎಕ್ಸಾಂಪಲ್ ರೀ ಅಂತ ಹೇಳಕ್ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ದೊರಕಿಸಿಕೊಳ್ಳಿಲ್ಲ ಅಂದ್ರೆ ಇದಷ್ಟೇ ಎಕ್ಸಾಂಪಲ್. ಇದು ಹೋರಾಟ ಇನ್ನೂ ಉಗ್ರ ಮಟ್ಟಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಒಂದು ಮುನ್ನೆಚ್ಚರಿಕೆ ಕೊಡಾಕ್ತೀವಿ ಬಂಧುಗಳೇ.
ಈಗೆಲ್ಲ ನಮ್ಗೆ ಹೇಳಿದ್ದಂತೇಳಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ವಿವಿಧ ಜಿಲ್ಲೆಗಳ ನಮ್ಮ ಮಾಜಿ ಸೈನಿಕರು ಬಂದಾನ. ಆದ್ರೆ ನಮ್ಮ ಧಾರವಾಡ ಮಾಜಿ ಜಿಲ್ಲಾ ಅಧ್ಯಕ್ಷರ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳು ಹೇಳಕ್ ಬರ್ತೀನಿ. ಆದ್ರೆ ನಮಗೆ ಏನ್ ಬೇಕು, ಒಂದು ನ್ಯಾಯ ಬೇಕು. ಈ ಸಮಾಜದಲ್ಲಿ ನಮಗೂ ಬದುಕಾಕ ಅವಕಾಶ ಮಾಡಿಕೊಡಿ ಅಂತೇಳಿ ಬಂಧುಗಳು ಹೇಳ್ತೀನಿ. ಇದೇ ಸಂದರ್ಭದಲ್ಲಿ ನಿಮ್ಗೆ ಒಂದು ಇನ್ನೊಂದು ವಿಷಯ ಹೇಳ್ತೀನಿ. ವಿದ್ಯಾಕಾಶಿ ಧಾರವಾಡ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರು ಕಾಣೆಯಾಗಿದ್ದಾರೆ ಅಂತ ಈ ಸಂದರ್ಭದಾಗ ಹೇಳ ಇಷ್ಟಪಡ್ತೀನಿ. ದುರ್ಘಟನೆ ಆಗಿ ಒಂದು ವಾರದ ಮ್ಯಾಲ ಆಯ್ತು. ಅವ್ರ ವಿಷಯ ಅವ್ರ ಸಂತಾನ ಹೇಳಕ್ ಸದ್ಯಕ್ಕೆ ಇನ್ನೂ ಆದ್ರೂ ಯಾವ್ದು ರಾಜಕೀಯ ಆಗಿಲ್ಲ. ಯಾಕ ಯಾಕಂತ ಹೇಳಾಕತ್ತೇನಂದ್ರ, ನಾವ್ ಹೋಗಿ ಅದು ಯಾವ ಟ್ರೀಟ್ಮೆಂಟ್ ನಮ್ ಜಿ ಎಂ ಸಿ ಒಳಗ ಅಲ್ಲಿ ಹೋಗಿ ನೋಡಿರ್ಬೋದು. ಈಗ ನಾವು ಕಾಲ್ ಮಾಡಿ ಇದನ್ನ ಮಾಡಿದಾಗ ಒಂದು ಸ್ಪೆಷಲ್ ಕಾಟೇಜ್ ಕೊಟ್ಟಿದ್ದಾರೆ. ಆದ್ರೆ ಅವ್ನು ಮಾಜಿ ಸೈನಿಕ ಬಂಧುಗಳೇ, ಅವ್ನ್ ಒಂದ್ ಸ್ವಲ್ಪ ಮಾನವ ದೃಷ್ಟಿಯಿಂದ ಒಂದ್ ಸ್ವಲ್ಪ ಒಳ್ಳೆ ಟ್ರೀಟ್ಮೆಂಟ್ ಕೊಡಿ, ಅವ್ನ್ ಮತ್ತೆ ಒಳ್ಳೆ ಉಪಜೀವನಕ್ಕೆ ಒಂದು ದಾರಿ ಮಾಡಿ ಕೊಡ್ರಿ ಅಂತ ನಿಮ್ಮ ವಿನಂತಿ, ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊತೀನಿ. ಮಾಧ್ಯಮ ಮಿತ್ರರೇ, ಯಾಕೆ ಹೇಳ್ತಾ ಇದೀನಿ ಈ ಘಟನೆ ಅಂದ್ರೆ ಯಾ
ಒಂದ್ ಸ್ವಲ್ಪ ನಾ ಮಾತಾಡಕ್ ಬಿಡ್ರಿ.
ಅಣ್ಣ, ಅವರು ಸುತ್ತೊಳಗದಾರ.
ತಡ್ರಿ ತಡ್ರಿ, ಒಂದ್ ಸೆಕೆಂಡ್ ತಡ್ರಿ. ಬರ್ಲೇಬೇಕು.
ಹಾ ಹೇಳ
ಪ್ರೊಟೆಸ್ಟ್ ಯಾಕೆ ಮಾಡಕತ್ತೀರಿ? ಪ್ರೊಟೆಸ್ಟ್ ಯಾಕೆ ಮಾಡಕತ್ತೀರಿ? ಅನ್ಯಾಯ ಕೂತಕ್ ಮಾಡಕತ್ತಿಲ್ಲ. ಕಮಿಷನರ್ ಸಾಹೇಬ್ರು ಬರ್ಲಿ, ಮೇಡಮ್ ಅವ್ರಿಗೆ ಗೊತ್ತಿಲ್ಲ ವಿಷಯ. ಬ್ಯಾಡ್ರಿ, ಬರ್ಲಿ ಅವ್ರು.
ವಿಷಯ ಐತಿ.
ಇವ್ರು
ಅಣ್ಣ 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 ನಾ ಹೇಳೋದು ಕೇಳಿಲ್ಲ. ಮೊನ್ನೆ ಡಿ ಸಿ ಅವ್ರ ಮೇಡಮ್ ಪಾಪ ನಮ್ಮ ಸಂಬಂಧ ಮ್ಯಾಗಿಂದ
ಬರ್ಲಿ, ಒಂದ್ಸಲ ಆ ತರ ಬರ್ಲಿ. ನಾವು ಸಾಮಾನ್ಯರಲ್ಲ ನೋಡ್ರಿ, ಸಾಮಾನ್ಯರಲ್ಲ ನಾವು.
ಅವರು ಅವರು
ಬರ್ಲಿ ಅವ್ರು. ನಾವು ನೋಡ್ರಿ ಎಲ್ಲಾ ಪೊಲೀಸರು ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕಮಿಷನರ್ ಬರ್ಲೇಬೇಕು, ಕಮಿಷನರ್ ಬರ್ಲೇಬೇಕು, ಕಮಿಷನರ್ ಬರ್ಲೇಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.